ಕೊಟ್ಟಿದ್ದಾರೆ ಸಂಸದರನ್ನ?
ಏನಿಲ್ಲ.
ಯಾಕೆ ಕೊಟ್ಟಿಲ್ಲ? ತಮಿಳ್ನಾಡು ಗಂಡಸ್ರಿಲ್ವಾ?
ಹ್ಮ್.
ಹಾ.
ನಮಗೆ ಅಷ್ಟು ಪೊಲಿಟಿಕಲ್ ತಿಳಿದಪ್ಪ.
ಯಾಕೆ ತಿಳಿಯೋದು?
ನಿಂಗೆ ಕಡೆ ಪೊಡಿ ಪೊಲಿಟಿಕಲ್ ನಾವೆಲ್ಲ.
ಯಾಕೆ ತಿಳಿಯೋದು?
ಇಲ್ಲ, ನೀವು ಕರ್ನಾಟಕದಲ್ಲಿ 22 ಕೊಟ್ಟಿದ್ರಿ ಲಾಸ್ಟ್ ಟೈಮ್, 17 ತನಕ ಕೊಟ್ಟಿದ್ದೀರಾ ನೀವು?
25 ಕೊಟ್ಟಿದ್ನು ಹೋದ್ ಸಾರಿ, 25 ಬಿಜೆಪಿಗ.
ಬಿಜೆಪಿ 25 MP.
ಎಂಪಿನ. ಈಗ ಬಿಟ್ಟಿ ಭಾಗದಲ್ಲಿ 17 ಕೊಟ್ಟಿವಿ. ನೀವು ಏನಿಲ್ಲದೆ ಒಂದು ಕೊಟ್ಟಿಲ್ಲ, ತಪ್ಪು ತಾನೆ ನಿಮ್ದು?
ಕರೆಕ್ಟ್.
ಹಾ, ಎಂಥ ಪರ್ಸನ್ ಗೊತ್ತಾ ಅಣ್ಣಾಮಲೈ? ಇಂದು ನಮ್ಮ ಜಿಲ್ಲೆಯಾಗ DC ಆಗಿದ್ದವರು, APCB ಆಗಿದ್ದವರು, ಮೈಸೂರು ಡಿಸ್ಟಿಕ್ನ ಅಡ ವರ್ಷಕ್ಕೆ ಹೋಯ್ದವರು. ಅಂಥವ್ರಿಗೆ ಕೊಯಮತ್ತೂರ್ಲಿ ನೀವು ಒಂದು ಸೀಟು ಕೊಡ್ನಿಲ್ಲ ತಮಿಳ್ನಾಡು ಜನ, ಸರಿನಾ?
ನಾವು ಅವ್ರಿಗೋಸ್ಕರ ತಪ್ಪ ಕಷ್ಟಪಟ್ಟು ಓಟ್ ಹಾಕ್ಲ, ನಾ ಏನ್ ಮಾಡ್ಲಿಪ್ಪ?
ಹಾ. ನೀವೇನ್ ಮಾಡು, ಜನ ಮಾಡ್ಬೇಕು ಸ್ವಾಮಿ. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ಎಲ್ಲ ವಾನರ್ ಸೇನೆ ಕರ್ಕೋಗಿ ಲಂಕೆಲಿ ರಾವಣನ್ ಗೆದ್ಕೊ ಬಂದು. ಅದೇ ನಮ್ಮ ಹಿಂದೂಗಳು ಕರ್ಕೋಗಿದ್ರ ಎಲ್ಲ ರಾವಣನ ಐಶ್ವರ್ಯ ನೋಡಿ ಎಲ್ಲ ರಾವಣ ರಾಜ್ಯ ಸೇರ್ಬಿಡ್ತಿದ್ರು ನಮ್ಮ ಹಿಂದೂಗಳು. ಅದಕ್ಕೆ ರಾಮ ಹಿಂದೂಗಳು ಕರ್ಕೋನಿಲ್ಲ, ವಾನರ ಸೇನೆ ಕರ್ಕೋದು. ಅದಕ್ಕೆ ರಾಮ ಯುದ್ಧ ಗೆದ್ಕೊ ಬಂದು. ನಮ್ಮ ಹಿಂದೂಗಳು ಕರ್ಕೊ ಹೋಗಿದ್ರ ಅವತ್ತು ರಾಮ ಯುದ್ಧ ಗೆಲ್ಲಕ್ ಆಯ್ತಿರ್ಲಿಲ್ಲ. ಎಲ್ಲ ರಾವಣ ರಾಜ್ಯಕ್ಕೆ ಸೇರ್ಕೊಳ್ಳೋರು, ಎಲ್ಲ ಐಶ್ವರ್ಯ ಅಂತ ನೋಡಿದ್ರಲ್ಲ, ಅಂತ ಜನ ನಮ್ಮ ಹಿಂದೂ ಜನ ಇಲ್ಲಿರೋದು.
ಎಲ್ಲ ಫ್ರೀಗೆ ಅಡಾಪ್ಟ್ ಆಗ್ತಾ ಇದ್ರು.
ಒಬ್ಬ ಪರ್ಸನ್ ಬೇಕಲ್ಲ, ವಿದ್ಯಾವಂತರು ಬೇಕಾಗಿಲ್ಲ ಅವ್ರಿಗೆ. ಬಿಟ್ಟಿ ಭಾಗ್ಯ ಬೇಕು, ಸುಳ್ಳಿನ ಭಾಗ್ಯ ಬೇಕು, ಸುಳ್ಳಿನ ಭರವಸೆ ಬೇಕು, ಜಾತಿ ಬೇಕು. ಜಾತಿ ಜಾತಿ ಏನು ಸ್ವಾಮಿ? ಒಂದ್ಗುಟ್ಟು ಅಣ್ಣ ತಮ್ಮರನ್ನೇ ನಂಬಲ್ಲ, ಜಾತಿಗೆ ಯಾಕೆ ಓಟ್ ಕೊಡಬೇಕು? ಕರೆಕ್ಟ್ ತಾನೆ? ಒಂದು ಹುಟ್ಟಿರೋರ್ಗೆ ನನಗೆ ಮನೆ ಬರ್ಲಿ, ನನಗೆ ಗದ್ದ ಬರ್ಲಿ ಅಂತ ಹೊಡೆದಾಡ್ಕೊ ಕೋರ್ಟ್ಗೆ ಹೋಯ್ತಾರೆ. ಜಾತಿಗೆ ಓಟಾಗ ಏನು ಪ್ರಯೋಜನ?
ಅಣ್ಣಾಮಲೈ ಬಂದಿರಬೇಕು.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ಸ್ವಾಮಿ ಕೇರಳ ತರ.
ಹಾ.
ಅಣ್ಣಾಮಲೈ ಒಂದಾರ ಬರ್ಬೇಕಾಯ್ತು ನಿಮ್ಮ ತಮಿಳ್ನಾಡ್ಲಿ. ಅಮ್ಮ ಪಕ್ಷ ಒಂದಿಲ್ಲ. ಅಂತ ಸ್ಟಾಲಿನ್ ಮಗ ನಮ್ಮ ಹಿಂದೂ ತತ್ವನ ಬೆಳೆದವ್ರ್ಗ ನೀವು 40 ಸೀಟ್ ಕೊಟ್ಟಿದಾರಲ್ಲ, ಎಂತ ಮೂರ್ಖ ಮುಟ್ಟಾಡ್ರಿದಾರ ಅಲ್ಲಿ ಹಿಂದೂಗಳು.
Correct, super.
Super super.
39 seat ಕೊಟ್ರ ಅಂದ್ರೆ ನಮ್ಮ ಹಿಂದೂಗಳು ಬೋಧಿ ಎಂತ ಜನ.
ಏನಪ್ಪ, ನಾವೇ ತುಂಬ ಕಷ್ಟವಾದ, ನೀವು ಹೇಳಪ್ಪ.
ಕಷ್ಟ ಇಲ್ಲ ಸಹ, ಜನ ಕಲಿಬೇಕು.
ಏನ್ ಜಯಿಸ್ಬಿಟ್ರು ಅಂತೆಲ್ಲ ಅವರು. ಅಯ್ಯೋ.
ಕಲ್ತಿಲ್ಲ ಅಂದ್ರೆ ಏನು? ಈಗ ಕಲಿದಲ್ವ, ಇನ್ಯಾವಾಗ್ಲೇ ಸ್ವಾಮಿ ನಾವು ಕಲಿಯೋದು?
ನಿಜ.
ಹಾ?
ನಿಜ ನಿಜ ರಂಗ.
ಅದ ಸ್ಟಾಲಿನ್ ಮಗ ಎಂತ ಹೇಳಿಕೆ ಕೊಟ್ಟಿದ್ನ? ಹಾ?
ಸನಾತನ ಧರ್ಮನೇ ಇಲ್ಲ.
ಇಲ್ಲ ಅಂತ ಕೊಟ್ರ. ಸನಾತನ ಧರ್ಮ ಇಲ್ದೆ ಇವ್ನು ಹುಟ್ಟಿದಾನ? ಸನಾತನ ಧರ್ಮದಿಂದ ಹುಟ್ಟಿರೋದು.
ಅಣ್ಣಾಮಲೈ ಬಂದಿರಬೇಕು.
ನಮ್ಮನೆ ಒಂದಾರ ಬರ್ಬೇಕಾಯ್ತು ಸರ್ ಆ ಸ್ಟೇಟಲ್ಲಿ.